ಆ ಗುರುನಾಥ ಗುರುನಾಥ ಅಮರೇಶ. ನಿಮ್ಮವನ ನೀರ್ ಸುಮ್ಸ್ಕೇಲಿ.
ಆಯ್ತು ಗುರುಗಳ.
ಮುಂಜಾನೆ ಜಳಕ ಮಾಡಿ ಇಲ್ಲ?
ಏ ಜಳಕ ಮಾಡಿದ್ರಿ ಗುರುಗಳ.
ಹಾ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಷ್ಟೋ ಮಂದಿ ಹೇಗಿಗಳು ಇಲ್ಲಿ ಜಪತಪಗಳನ್ನ ಮಾಡಿದಂತ ಸ್ಥಳಕ್ಕೆ ನಾವು ಬಂದೀವಿ.
ಹೌದಾ ಗುರುಗಳ?
ಹಾ, ಇದೇನು ಅಗರವಾದ ಜಾಗ ಅಲ್ಲ. ಇಲ್ಲಿ ನೀನು ಶುದ್ಧವಾಗಿ ನಡ್ಕೊಳ್ಳೋದ ಮುಖ್ಯ.
ಆಯ್ತು ಗುರುಗಳ.
ಆ ಹಂಗೆ ಇರ್ಬೇಕು ಮಗನ. ಅಲ್ಲಲ್ಲೇ ಗುರುಲಿಂಗ.
ಹಾ ಗುರುಗಳ.
ಅವ ಒಬ್ಬವ ನಮ್ಮ ಈ ಔಷಧಗಳನ್ನ ರುಬ್ಬಾಕ ಒಬ್ಬ ಶಿಶು ಮಗನ್ ಹೇಳಿದ್ನಲ್ಲ, ಅವನ ಹೆಸರು ಏನು?
ಸಿದ್ಲಿಂಗ ಅಪಾರ.
ಬಂದಾನ ಅವ?
ಹಾ ಬಂದಾನ್ರಿ.
ಅಲ್ಲಿ ಮಠದಾಗ ಅದಾನ?
ಅಲ್ಲಿ ಮ್ಯಾಲೆ ಅದಾನ್ರಿ ಅವ.
ಹೋಗೋಣ ಬಾ ಅಂಕಾರ ಅವನು.
ಬರ್ರಿ ಅಪ್ಪಾರ.
ಹಾ, ಅವನಿಗೊಂದು ಕೆಲಸ ಒಪ್ಸಿಬಿಡು ನೀನು.
ಆಯ್ತು ರೀ. ಯಾವಾದ ಗುರುವಿನ ಪುಣ್ಯ ನೋಡ್ರಿ, ನಿಮ್ ಶಿಷ್ಯ ಆಗಿ ಬಂದೀವಿ ನಾವು.
ನಾನಲ್ಲ ಅಲ್ಲೇ ಗುರು.
ನೀವು ದೊಡ್ಡ ಗುರುಗಳದ್ರಿ ಅಪ್ಪಾರ. ನಿಮ್ಮ ಮತ್ತೇಲೆ ಬಹಳ ಪುಣ್ಯ ಮಾಡಿ ನಾನು.
ಈ ದೊಡ್ಡ ಗುರು ಆಗ್ಬೇಕಾದ್ರ ನಾನು ಎಷ್ಟು ಕಷ್ಟಪಟ್ಟಿರ್ಬೇಕು ಹೇಳ ಮಗನ.
ಏ ಬಹಳ ಕಷ್ಟಪಟ್ಟಿರಿ ಗುರುಗಳು ನೀವು.
ಆ ಜಪತಪಗಳನ್ನ ಮಾಡೀನಿ, ಕಾಮ ಕ್ರೋಧ ಲೋಭ ಮದ ಮತ್ಸರಗಳನ್ನ ಮೆಟ್ಟಿ ತುಳಿದು ಇಲ್ಲಿಗೆ ಬಂದ ಇವ ಅಜ್ಜ. ಶಿಷ್ಯ.
ಗುರುಗಳೇ,
ಈ ಛತ್ರಿ ರೆಡಿ ಮಾಡಿದೇವಿ ಅವನಲ್ಲಿ?
ನಾವ ರೆಡಿ ಮಾಡಿವ್ರಿ ಗುರುಗಳೇ.
ಓ ಇವನವನ ಅಷ್ಟು ಶಾಣೆ ಆಗ್ಬಿಟ್ಟಿ ಬಿಡು ಮಗನ.
ಈ ಛತ್ರಿ ರೆಡಿ ಮಾಡ್ಬೇಕಾದ್ರ ಬಹಳ ಕಷ್ಟಪಟ್ಟಿವ್ರಿ ಗುರುಗಳ.
ಹ, ಹೌದಾ?
ಹಾ.
ನನ್ನ ತಕ್ಕ ಶಿಷ್ಯ ನೋಡ್ಲೆ ನೀನು. ಅಲ್ಲಲೇ ಶಿಷ್ಯ, ಅದೇನೋ ಫೋನ್ಯಾಗ ಬುಕ್ ಮಾಡ್ತಾರಲ್ಲ, ಅದ್ರಾಗ ಸಿಗ್ತಾವ ನೀವು?
ಹಾ ಗುರುಗಳೇ. ಏ ಇಂಥವ್ ಸಿಗಲ್ರಿ ಗುರುಗಳ ಅದ್ರಾಗ.
ಆ
ಏ ಅದ್ರಾಗ ಸಿಗವ ಬೇರೆ ಬೇರೆ ಅದಾವ್ರಿ.
ಇದು ಕೈಯಿಂದ ಮಾಡಿದ್ದ ನೀನು?
ಇದು ಕೈಯಿಂದ ಮಾಡಿದ್ರಿ ಗುರುಗಳ.
ಬಾ. ಓಂ ನಮಃ ಶಿವಾಯ ಅಮರೇಶ್ವರ.
ಗುರುಗಳ. ಅಪ್ಪಾರ, ಛತ್ರಿ ಇಳಿಸಿ ಇಟ್ಟು ಬರಲ್ಲ ಹೋಗಿ?
ಆ ಇಳ್ಸಕ್ ಬರ್ಗಲ್ಲ, ಅದ ಏರ್ಸಿದ್ದ ಹಂಗ ಇರ್ತೈತಿ.
ಅಪ್ಪಾರ.
ಅಲ್ಲಿ ಇಟ್ಟು ಹೋಗಲೆ. ಒಳ ಮಳ ಮಾತಾಡ್ತಾನೆ ಇವನು ಅವನು. ಅಯ್ಯಯ್ಯ, ಇರ್ಲಿ ಬಿಡ ಇರ್ಲಿ ಬಿಡ, ಗುರುನಾಥ ಒಳ್ಳೇದ್ ಮಾಡ್ತಾನ ಅಂಬರೀಷ. ಹಗಲಿ ರಾತ್ರಿ ಸೇವೆ ಮಾಡಕ್ಕಂದ್ರೆ ಮಗ ನಿನಗೆ ಒಳ್ಳೇದ್ ಮಾಡ್ತಾನೆ ಬಿಡ.
ಆಯ್ತು ಗುರುಗಳ.
ಅಪ್ಪರ, ಇಂಥ ಗುಡ್ಡದಾಗ ಕರಡಿ ಚಿರತೆ ಇರ್ತಾವಂತಾರ, ನಾವಿಬ್ರ ಇದೀವಿ, ಯಾರಿಲ್ಲ, ಹೆಂಗ್ರಿ ಗುರುಗಳ?
ಈ ಭೂಮಿಗೆ ಬಂದ ಮ್ಯಾಗ ನಾವು ಎಲ್ಲಾ ತೊರೆದು ಆಸೆಗಳನ್ನು ಅಳೆದು ಮೆಟ್ಟಿ ತುಳಿದು ಇಲ್ಲಿಗೆ ಬಂದು ಕುಂತೀವಿ ಅಂದಾಗ ನಮಗೆ ಆ ಪ್ರಾಣಿಗಳ ಭಯ ಯಾಕಲೆ? ಅವು ನಮ್ಮ ಹಂಗ ಒಂದು ಜೀವನ, ನಮಗೆಲ್ಲದಕ್ಕೂ ಕಾಯಕ್ಕೆ ಇಲ್ಲಿ ದೊಡ್ಡವ ಅದಾನ.
ಆಯ್ತು ಗುರುಗಳ.
ಅಂಬರೀಷ, ಅವನ ಸೇವೆ ನಾನು ಮಾಡ್ತೀನಿ, ನನ್ನ ಸೇವೆ ನೀನು ಮಾಡು ಮಗನ. ಏನ್ ಕೇಳ್ತಿ ಕೇಳು, ಕೊಡ್ತೀನಿ.
ಅಪ್ಪಾರ, ಗುಡ್ಡದಾಗ ಇಂಥ ಗುಡ್ಡದಾಗ ತಪಸ್ ಮಾಡಿ ದೊಡ್ಡ ದೊಡ್ಡ ವಿದ್ಯೆ ಎಲ್ಲ ಕಲ್ತಿರಲ್ರಿ ಗುರುಗಳ, ನೀವ ಅಷ್ಟ ಸಾಕ್ರಿ ನಮಗ್, ಮತ್ತಿನ್ನೇನು ಬೇಕು?
ಹೌದು ಮಗನ, ಇನ್ನು ಮ್ಯಾಕ ಭಕ್ತರು ಬರ್ತಿರ್ತಾರ. ಹೆಣ್ಮಕ್ಳು ಪಣಮಕ್ಳು ಬಂದಾಗ ತಾಯಿ ಸಮಾನ ನೋಡು ಮಗನ.
ಆಯ್ತು ರೀ ಗುರುಗಳ.
ಮತ್ತೆ ಆ ದೃಷ್ಟಿ ಒಳಗೆ ನೋಡಬೇಡ.
ಏ ಇಲ್ರಿ ಅಪ್ಪಾರ.
ಇಲ್ಲಿ ಭಕ್ತರನ್ನ ಫಸ್ಟ್ ನೋಡ್ಕೆ ನಾನು ಹೆಂಗದಾರಂತ.
ಆಯ್ತು ರೀ ಗುರುಗಳ.
ಆ ಒಳ್ಳೇದು ಮಾಡಿ.
ಪೂಜಾಕ ಮತ್ತೆ ಕಟ್ಟಿಗಿ ಪತ್ರಿ ತರಲ ಅಪ್ಪಾರ?
ಹಾ ಏ ಕುಂತ್ಕಲೆ, ಅವ ಸಿದ್ಲಿಂಗಿಲ್ಲ ನಮಗ.
ಆಯ್ತು ರೀ ಗುರುಗಳ.
ಕೈ ಬಾಯಾಗ ಮಾತು ಕೇಳಕ ಅವನೊಬ್ಬನ ಶಿಷ್ಯ ಮಾಡ್ಕೊಂಬಿಡಣ.
ಆಯ್ತು ರೀ ಗುರುಗಳ.
ಸಿದ್ಲಿಂಗ
ಅಪರಾ
ಬಾಯಪ್ಪ ಬಾಯ್,
ಬಂದ್ಯಪ್ಪ.
ಒಳ್ಳೆ ಹುಡ್ಗ.
ಹ್ಞೂ
ಅಪರ ಗಿಡ ಮೂಲಿಕೆಗಳನ್ನ ತಂದಿದ್ದೀನಿ ಅಪ್ಪಾಜಿ.
ಅದ್ರ ಜಾಗ ಅಲ್ಲಿ ಐತೆಪ್ಪ ಮಗನ, ಅಲ್ಲಿಡು.
ಹೌದಪ್ಪಾಜಿ?
ಅದನ್ನ ಇಟ್ಟು ಆ ಕಟಿಗೆಗಳನ್ನ ತಂದು ಕೊಂಡವನ್ನ ಹಚ್ಬೇಕಲ್ಲಪ್ಪ.
ಆಯ್ತಪ್ಪಾಜಿ, ಅಷ್ಟೇ ಆಗಲಿ ಅಪ್ಪಾಜಿ. ಅಪ್ಪಾಜಿ ಇವು ಅಗ್ನಿ.
ಇಲ್ಲಿ ಯಾಕೆ, ಇಲ್ಲಿ ಯಾಕೆ?
ಆಯ್ತಪ್ಪಾಜಿ, ಇಲ್ಲೇ ಹಾಕ್ತೀನಿ ಅಪ್ಪಾಜಿ.
ಹಾ ಬಿಡಲೆ, ಒಂದ ಹೊತ್ತ ನೀವು ನಾವು ಇದನ್ನ ಇಟ್ಟು ಮುಟ್ಟಲೆ
ಅಪ್ಪಾಜಿ ನಿಮ್ಮ ಸೇವೆ ಮಾಡ್ಬೋದಾ ನಾವು?
ಬಾರ್ಲೆ ನಿನ್ನವನ.
ಆಯ್ತು ಅಪ್ಪಾಜಿ,
ಇದನ್ನ ಮುಟ್ಟಿದೆ ಅಂದ್ರೆ ನೀನು ಪಾವನಾಗಿ ಹೋದೆ ಹೋಗು. ನೋಡ್ಲಿ ಅವನಿಗೆ ಎಷ್ಟು ಬುದ್ಧಿ ಐತಿ.
ಆಯ್ತು ರೀ ಗುರುಗಳ.
ಹಾ
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲ್ಲ ಅಪ್ಪಾಜಿ.
ಅಯ್ಯ, ಇಬ್ಬರ ಮೇಲೆ ಐತಲೇ ಕಳ್ಳ.
ಆಯ್ತಪ್ಪಾಜಿ, ಇಬ್ಬರ ಮೇಲೆ ಇದ್ರು ಪರವಾಗಿಲ್ಲ ಅಪ್ಪಾಜಿ.
ಹಾ ಅವನ್ನೆಲ್ಲ ಒಳಗಿರೋ ಕೆಟ್ಟ ಗುಣಗಳು ಸುಟ್ಟಾಕ್ರಲೇ.
ಆಯ್ತಾ,
ಆಯ್ತಪ್ಪ.
ಹಾ ನೀನು ರೆಡಿ ಮಾಡಿ ಹೋಗಿ, ಸೇವೆ ಮಾಡ್ತಾನೆ, ನೀನು ಹೋಗು.
ಅಗ್ನಿಕೊಂಡವನ್ನ ಹಚ್ಚಿ ಪೂಜೆ ಮಾಡುವ
ಅಪ್ಪಾಜಿ ನಿಮ್ಮ ಸೇವೆ ನಮಗೆ ಪುಣ್ಯ ಬೇಕು ಅಪ್ಪಾಜಿ.
ನೋಡ್ಲೇ ನಿಮ್ಮ ನೋಡ್ಕೆ, ಪಾಪ ಮೊನ್ನೆ ಬಂದಾನಂದ್ರು ಇವನು ಎಷ್ಟು ಸೇವೆ ಮಾಡೋದ್ ಕಲ್ಕಂದ ನೋಡು.
ಆಶೀರ್ವಾದ ಇರಲಿ, ನಿಮ್ಮ ಆಶೀರ್ವಾದ ಇರಲಿ ಅಪ್ಪಾಜಿ ನಮ್ಮ ಮೇಲೆ.
ಎಲ್ಲ ತಿಳ್ಕೊಂಡ ಬಂದಿಲ್ಲ ನಮ್ಮ ಜಾಗಕ್ಕೆ ನೀನು.
ಆಯ್ತಪ್ಪಾಜಿ, ನಿಮ್ಮ ಮಾರ್ಗದರ್ಶನ ಅಂತೆ.
ಹಾ ಇರ್ಲಿ ಇರ್ಲಿ ಇರ್ಲಿ, ಸಾಕು ಬಿಡ ಸಾಕು.
ಗುರುಗಳ. ರೆಡಿ ಆದ್ರಿ?
ರೆಡಿ ಮಾಡಿದೆ?
ಹ್ಞೂ.
ಹ್ಮ್. ಹೇ ನಿಮ್ಮ ಅವನ ಅನ್ನ ಮುಚ್ಕೆಲೆ ಅವ್ನು ಕಿಡಿ ಗಿಡಿ ಕುಂತಿತ್ತಿ ಆಗಲೇ.
ಹೌದು
ಹಂಗ ಕುಂದ್ರಬಾಡ್ಲೆ, ಭಕ್ತರು ಬಂದಾಗ ಅಸಹ್ಯ ಸೊಳೆ ಮಗನ, ಹೌದಲ್ಲ?
ಹೌದಪ್ಪ, ಓಪನ್ ಮಾಡ್ಕೊಂಡ್ ಕೂತಾನ ಮುಚ್ಚಿಗಾರು ಗುರುಸಿದ್ದ.
ಅವು ಬಂದೋಬಸ್ತ್ ಇರ್ಬೇಕಲ್ಲೇ, ಅಂದ್ರೆ ಈ ಸ್ಥಾನಕ್ಕೆ ಬರ್ಬೇಕು ಮಗನ.
ಅಣ್ಣ, ಇಲ್ಲಿ ಎಲ್ಲೇ ಮಠ ಐತೆ ಅಂತಲ್ಲ ಅಣ್ಣ ಇಲ್ಲಿ?
ಐತಿ, ಅಮರೇಶ್ವರ ಗುಡಿ ಐತಲ್ಲ ಇಲ್ಲಿ.
ಹಾಂ ಹಾಂ ಹಾಂ, ಹೌದಣ್ಣ, ಅಲ್ಲಿ ಸ್ವಾಮಿಯಾರ ಅದಾರಂತ ಅದಕ್ಕೆ.
ಆ ಮಠ. ಇದೆ ಇದೆ. ಹಾ, ಅದಾರ ಅದಾರ, ಇಲ್ಲ ಅದಾರ ಹುಡುಗರು.
ಹೌದ್ರಿ, ಸರಿ ಸರಿ, ಹೋಗ್ಬರ್ತೀವಿ.
ಪಾಪ ಅಲ್ಲಿಂದ ಅಷ್ಟು ದೂರ ಬಿಸಿಲಾಗ್ಲಿಂದ ಬಂದೀವಿ, ಆದ್ರೆ ಇನ್ನು ಕಾಣವಲ್ಲಲ್ಲ ಸ್ವಾಮಿ. ಎಲ್ಲಿ ಐತಿ ಒಮ್ಮರ ಮಠ?
ಏ ಅಣ್ಣ, ಇಲ್ಲೇ ಐತೆ ಅಂತ ಬಾರು.
ಏ ಅನುವತ್ತು ದೂರ ಬಂದ ಅನ್ಬಿಡು ಸ್ವಾಮಿ.
ಏ ಅನಾಹುತ ಅದಾರ ಬಿಡು ಅಣ್ಣ. ಏ ಭಾರಿ ಹೇಳ್ತಾರಣ್ಣ, ಏ ಭಾರಿ ಹೇಳ್ತಾರ, ಎಲ್ಲ ಕೇಳಿದ್ದ ಖುಷಿ ಹೋಗಿಲ್ಲ ನೋಡೋಣ.
ಹಾ ಆ ಓ ಮರ ಆತು.
ನೀನೇನ್ ಕೇಳ್ಬೇಕಂತ ಮಾಡಿ ಅಣ್ಣ?
ನಾನು ಇವತ್ತು ಎಲೆಕ್ಷನ್ ಬರ್ತಾವಪ್ಪ, ಮೆಂಬರ್ಶಿಪ್ ನಿಂದಿರ್ಬೇಕಂತ ಮಾಡೀನಿ.
ಹಾಂ ಅಣ್ಣ,
ಅಪ್ಪಾರ ಅಪ್ಪಾರ ಭಕ್ತರು ಬಂದಾರ್ರಿ.
ಅಣ್ಣ, ಈ ಸ್ವಾಮಿ ಇಲ್ಲಿ ಬಂದು ಕುಂತಾನಲ್ಲ, ಒಟ್ಟಿಗೆ ಏನ್ ತಿನ್ಬಹುದು?
ಹಾ ಹ್ಮ್ ತಪ್ಲ ಗಿಪ್ಲ ಏನಾರ ತಿನ್ಬೋದು,
ಏನಪ್ಪ ಎಲ್ಲ ಶರಣ ಯಾರಿಗೂ.
ಹೇಳಕ್ಕಾಗಲ್ಲ.
ಹೌದು, ಏ ಅದ್ಭುತ ಸ್ವಾಮಿಯವ್ರು ಬಿಡೋಣ ಅವ್ರು. ಅಣ್ಣ, ಅಜ್ಜನ ಗಂಟೆನೇ ಇಲ್ಲಲ್ಲ?
ಹೌದಲ್ಲ,
ಅಣ್ಣ, ಅಜ್ಜನ ಗಂಟೆ ಇಲ್ಲಿ ಐತಿ.
ಆ ತಾತನ ಗಂಟೆ ಬಲ ಸಣ್ಣದೈತಪ್ಪ.
ಹೌದಣ್ಣ, ಹೌದು.
ಹ್ಮ್
ಓಂ ನಮಃ ಶಿವಾಯ, ಓಂ.
ಶರಣ್ರಪ್ಪರ.
ಹಜಾರ ಸ್ವಲ್ಪ ಗಂಟೆ ದೊಡ್ಡದಿರ್ಬೇಕಾಗಿತ್ತು ಬಿಡ್ರಿ.
ಏ ಮೊದಲ ದೊಡ್ಡದೈತಲೇ ಅದು, ಎಲ್ಲಾರು ಬಡ್ದು ಬಡ್ದು ಸಣ್ಣಾಗೈತೆ ಸ್ವಲ್ಪ.
ಜಗ್ಗ ಮಂದಿ ಭಕ್ತರಲ್ಲ ನಮ್ಮಪ್ಪಾರ್ಗ, ಬಡ್ದು ಬಡ್ದು ಸಣ್ಣ ಆಗೈತಿ.
ಅಣ್ಣ, ಅಜ್ಜನ ಗಂಟೆ ಅವಾಗಾರ ಹೆಂಗಿರ್ಬೋದು?
ಅವಾಗ ಹೆಂಗಿತ್ತಪ್ಪ?
ಮೊದಲ ದೊಡ್ಡದಿತ್ತು, 5 ಕೆಜಿ ಇತ್ತು. ಎಲ್ಲಾರು ಬಡ್ದು ಬಡ್ದು ಸಣ್ಣಾಗೈತಿ.
ಭಕ್ತರ ಅಡಿಕೆ ತಂದಾರ.
ಏ ಇರ್ಲಿ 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 ಇರ್ಲಿ, ಗುರುನಾಥ ಗುರುನಾಥ ಇರ್ಲಿ. ಯಾವ್ರಪ್ಪ
ನಾವ್ ಅರ್ಸಿಂಕೆರೆರಪ್ಪ.
ಇವ?
ನಾವು ಚಿಕ್ಕ ಸುಳಿಕೆರೆರಪ್ಪ.
ಹೌದಾ?
ಅವನು
ಏನ್ ದೂರ ಬಂದ್ಬಿಟ್ರಿ? ಅಜ್ಜಾರ ಹೆಸರು ಅಲ್ಲಿ ಮಠ ಆಗೈತೆ ಅಲ್ಲ?
ಏ ಯಪ್ಪ, ಒಂದ ಎರಡ ಯಪ್ಪ ಪವಾಡ ಜಗ್ಗಿ ಹೆಸರು ಮಾಡ್ರಿಯಪ್ಪ.
ಎಲ್ಲ ಒಂದು ಅಲ್ಲಿ ಕುಂತ ನೋಡವ, ಕಾಡ್ನ್ಯಾಗ ಬಂದು ಕುಂತ ಬಿಟ್ಟಾನ, ನಮ್ಮನ್ನು ಇಲ್ಲಿ ಕರ್ಸ್ಕೊಂಬಿಟ್ಟಾನ.
ಅದೇ ಅಪ್ಪ, ಹೌದೌದು ಹೌದೌದಪ್ಪ, ಹೌದು.
ಆ ಮತ್ತೆ ಅವ್ನ ಸೇವೆ ಮಾಡೋದು ನಮ್ ಕರ್ತೇಯ.
ಏ ಮಾಡ್ಬೇಕಲ್ಲಪ್ಪ.
ನಮ್ ಸೇವೆ ಮಾಡಕ್ ಇಲ್ಲಿ ಒಬ್ಬ ಅದನ್ನ ಕರಿ ಹಾಕೊಂಡಿದ್ದಂಗ.
ಅದಕ್ಕೆ ಸುದ್ದಿ ಕೇಳಿದ್ರಪ್ಪ, ನಿಮ್ದು ಪಾವಾಡ ದೊಡ್ಡದೈತಿ ಅಂದ್ರಲ್ಲ, ಅದಕ್ಕೆ ಬಂದಿದ್ವಿ.
ಏನಪ್ಪ ಬಂದ್ ಕೆಲ್ಸ?
ನಾನು ನಾಟಕದಾಗ ಪ್ಯಾಡ್ ಬಾರಿಸ್ನಪ್ಪ.
ಹಾ
ಈಗ ಒಂದು ಸ್ವಲ್ಪ ನಾಟಕ ಭಾಳ ಸಿಗೋಲು, ಕಲಾವಿದ್ರೊಂದು ಜಾಸ್ತಿ ಆಗಿಬಿಟ್ಟದ, ಹಂಗಾಗಿ ಜಾಸ್ತಿ ಸಿಗೋಲು.
ಹೌದೌದು.
ಅಜ್ಜಾರ್ ತಕ ಬಂದ್ರೆ ಒಂದು ಸ್ವಲ್ಪ ಏನಾರ ಅನುಗ್ರಹ ಮಾಡ್ತಾರನ್ನ ಅಂತಂದೇಳಿ ಬಂದಿನಪ್ಪ.
ಕೈ ಕೊಡಿಲ್ಲಿ.
ಸ್ವಲ್ಪ ಮಿಸ್ ಹೊಡ್ಯಾಕತ್ತೈತಲ್ಲ ಮಗನ.
ಏನಪ್ಪ ಅದು?
ಇದ್ರದ್ದು ಸ್ವಲ್ಪ ಜಾಸ್ತಿ ಕಾಣಕತ್ತೈತಿ ನನಗೆ.
ಇಲ್ಲಪ್ಪ, ಮದುವೆ ಆಗೈತೆ.
ಅಂತ ದುರ್ಚಟಗಳನ್ನು ಬಿಟ್ಕೋಬೇಕು.
ಏ, ಅಂಥದ್ದೇನಿಲ್ಲಪ್ಪ.
ಆದ ಒಳ್ಳೆ ಭಕ್ತಿಲಿಂದ ನಡ್ಕೋ, ಆ ಶಾರದಾ ಮಾತಿ ನಿನಗೆ ತುತ್ತನ್ನ ಹಾಕ್ತಾಳ. ಪುಟ್ಟ ಅಜ್ಜನ ಆಶೀರ್ವಾದ ಸದಾ ನಿನಗಿರ್ತೈತಿ. ಆ ಆತ ನಂಬು.
ಆಯ್ತಪ್ಪ, ಆಯ್ತಪ್ಪ. ಹ್ಞೂ.
ಮಕ್ಕಳೇ ಸದವ.
4 ಮಂದಿ ಅದ.
ಹಾ, ಚಲೋ ದುಡ್ದನ್ ಕಳ್ಳ, ಹೌದಲ್ಲ?
ಆಗ್ಲೇ ರಾತ್ರಿ.
ಆಗ್ಲಿ ಆಗ್ಲಿ ಆಗ್ಲಿ, ನಿನ್ನ ಸಂಸಾರ ಬೆಟ್ಟಾಗಿ ಬೆಳಿಲಿ. ನಿಂದೇನಪ್ಪ?
ಯಪ್ಪ, ನಾನು ಮೆಂಬರ್ ಸೀಟ್ಗೆ ನಿಂದಿರ್ಬೇಕಂತ ಮಾಡೀನಿ.
ಹಾ,
ಅದಕ್ಕೆ ಕೇಳಕ್ ಬಂದಿದ್ರಿ ಸರ್.
ನಿಮ್ಮ ಅವನ ಅದನ್ನೇ ಯಾಕೆ ಮಾಡ್ತಿಲ್ಲ? ದುಡ್ಕೊಂಡ್ ತಿನ್ಬೇಕಿಲ್ಲ?
ಬ್ಯಾಡ ಅಂತ ಏನಪ್ಪ?
ಮೆಂಬರ್ ಆದವ್ರು ಏನ್ ಒಳ್ಳೆ ಕೆಲಸ ಮಾಡ್ಯಾರ್ಲಿ, ಭಕ್ತರು ಬಂದು ಹೇಳ್ತಾರೆ ಯಾಕ್ಲೆ?
ಏ ಜಗ್ ಮಂದಿ ಬರ್ತಾರಪ್ಪ, ಯಾರೋ ಒಳ್ಳೇದ್ ಮಾಡಿಲ್ಲ.
ಆ
ಇಲ್ಲ, ಜನರು ಒತ್ತಡಕ್ಕೆ ನಾನು ಬಂದೆಪ್ಪ, ನಂದೇನ್ ಇದ್ದಿಲ್ಲ.
ಒಳ್ಳೆ ದುಡ್ಕೊಂಡ್ ತಿನ್ನು ಹೋಗ್ಲೆ.
ಹೊಲ್ದಾಗ ಏನ್ ದುಡ್ಕೊಂಡ್ ತಿದ್ದಿದ್ನಪ್ಪ, ಜನರು ಒತ್ತಡಕ್ಕೆ ಬಂದೆ. ಅದಕ್ಕೆ ಸ್ವಲ್ಪ ಕೇಳ್ಕೊಂಡು ಹೋಗ್ಬೇಡ ಅಪ್ಪಾರ ಅಂತ ಬಂದೆ ಅಂತ.
ನಿಂದ್ರಲ್ಲಿ ನಿಂದ್ರಲಕ್ಕೆ ಬೇಕಂತ.
ಜನರು ಭಾಳ ಒತ್ತಡ ಮಾಡಕತ್ಯಾರ, ಅದಕ್ಕೆ ಬಂದೆಪ್ಪ.
ಹೌದಾ? ಆಯ್ತು ಹೋಗ, ಆಯ್ತು ಹೋಗು. ನಿನಗೆ ಗುರುನಾಥ ಒಳ್ಳೇದ್ ಮಾಡ್ತಾನ ಹೋಗು. ಏ ಬಾರ, ಅದು ಒಳ್ಳೇದ್ ಮಾಡ್ತಾನ, ಒಳ್ಳೆ ಭಕ್ತಿಲಿಂದ ನಡ್ಕೋ.
ಹ್ಞೂ, ಆಯ್ತು, ಬರ್ತೀವಪ್ಪ.
ಆಯ್ತು
ಹಾ ಹೋಗಿ.
ಆಶೀರ್ವಾದ ಮಾಡಿಬಿಡಪ್ಪ.
ಆಯ್ತು ಹೋಗ. ಇರ್ಲಿ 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 ಇರ್ಲಿ, ಇರ್ಲಿ ಹೋಗ್ಲಿ.
ಗಂಟೆ ದೊಡ್ಡದಿಡ.
ಮೆಂಬರ್ ಆಗಿದ್ದು ಬಂದು ಹೋಗಂತೇಳಿ ಮೆಂಬರ್ ಆಗಿದ್ದೆ.
ಆಯ್ತು
ಹೋಗ್ ಹೋಗ್.
ಆಯ್ತಪ್ಪ, ಆಯ್ತಪ್ಪ.
ನಿಮ್ಮ ಬಾಯ್ಗೆ ಜನ ಬತ್ತಂಗ್ ಬರ್ತಾರ ನೋಡ್ಲಿ, ಇಬ್ರು ದುಡಿಯಾರಲ್ಲ ತುಪ್ಪಡ್ಯಾರಲ್ಲ ಮಕ್ಕಳು.
ತಿಂದ್ ತಿಂದ್ ಮನೆಂದು ಬೊಜ್ಜು ಬಂದ್ಬಿಡತ್ ನೋಡಿಯಪ್ಪ.
ಗಂಟು ಸಣ್ಣದೈತಿ ಅಂತಾರ ನೋಡ್ಲಿ ಅವ್ರಿ.
ಒಂದ್ ದೊಡ್ಡ ಗಂಟೆ ಕಟ್ಟಿಬಿಡಂತ ತಗಿಯಪ್ಪ.
ಆ ಎಲ್ಲಿ ತನಕ ಕೊಡ್ತಿಲ್ಲ, ಸಣ್ಣದಾಗಲ್ಲ ದೊಡ್ಡ ದೊಡ್ಡ ತಂದು.
ಅಪ್ಪಾಜಿ, ಗಂಟಿ ಸಣ್ಣದೈತೆ ಅಂತೇಳಿ ಮಾನಸಿಕ ಮಾಡ್ಕೊಳೋದು ಬೇಡ ಅಪ್ಪಾಜಿ, ದೊಡ್ಡದು ತಂದು ಕಟ್ಬಿಡಂತಾಗ ಅಪ್ಪಾಜಿ.
ಆ ಅಯ್ಯೋ ನಿಮ್ಮವನ ಮತ್ತೇನ ಇದ್ದೋಟ್ರದಾಗ ಬಡ್ಕೊಂಡ್ ಹೋಗಾರ ಬಿಡ್ಲೆ.
ಇರ್ತಾಪ,
ಹೌದಲ್ಲೇ?
ಹೌದು ಬಿಡಪ್ಪ.
ಭಕ್ತರು ಜಾಸ್ತಿ ಆದಂಗೆಲ್ಲ ಜಾಸ್ತಿ ಅಪ್ಪ, ಸಣ್ಣದಾಗಂತ ಹೋದೈತಪ್ಪ, ದೊಡ್ಡ ತಂದು ಕಟ್ಬಿಡಪ್ಪ ತಗಪ್ಪ.
ಹಾ ಕಟ್ಟಾನ ಬಿಡು, ಕಟ್ಟಾನ ಬಿಡು. ಆದ್ರೆ ಒಂದ್ ಸ್ವಲ್ಪ ದೊಡ್ಡದಿದ್ ಮಾಡಿಸ್ಬಿಡ.
ಆಯ್ತಾ ಅಪ್ಪಾಜಿ, ಅಷ್ಟ ಮಾಡೋಣ ಅಪ್ಪಾಜಿ.
ಹಾ ಆಯ್ತು ಆಯ್ತು.
ಅಣ್ಣ, ಏನಪ್ಪ ಒಂದ್ ಹುಡುಗ ಒಂದ್ ನನಿತ್ತಾಗ ಈಗ ಒಂದ್ ನೋಡು.
ಅದ ಎಲ್ಲೇ ಗುಡಿ ಐತಂತಲ್ಲ ಅಣ್ಣ ಅಲ್ಲಿ?
ಏ ಅಲ್ಲಿ ಐತಲ್ಲೋ, ಹಾ, ಅಲ್ಲಿ ಸುಣ್ಣ ಬಡ್ದಿಲ್ಲ, ಅದ ಗುಡಿ ನೋಡು, ಅಮರೇಶ್ವರ ಗುಡಿ ಅಂತಂದೇಳಿ.
ಅಲ್ಲಿ ಕಾಣತ್ತಲ್ಲ ಅದ? ಹಾ ಹಾ ಹಾ. ಅದ ಒಬ್ರು ಗುರುಗಳು ಇರ್ತಾರಂತಲ್ಲ.
ಹಾ, ಅಜ್ಜರ್ ಇರ್ತಾರ ಅಲ್ಲಿ.
ಹಾ, ಅದ ನೋಡ ಅಲ್ಲಿ ಅಜ್ಜ.
ಅದ ಹಾ.
Thanks ಅಣ್ಣ.
ಹತ್ತಿ ಹತ್ತಿ ಸಾಕಾಗೋತಪ್ಪ. ಯಪ್ಪ, ಎಲ್ಲಿದಾನೇನೋ ಎಲ್ಲಿಲ್ಲ.
ಏ ಇಲ್ಲೇ ಅದಾನಲ್ವ?
ಮೊಣಕಾಲ ಮೊಣಕಾಲ ಬ್ಯಾನೆ ಆಗೋದು ಯಪ್ಪ ಅಪ್ಪ.
ಏ ಮತ್ತೆ ಇದು ಏನ್ ಅನ್ಕಂಡಿ ನೀನ? ಏಳು ಗುಡ್ಡದ ಅಂಬರೀಷ್ ಅಪ್ಪನ ಗವಿ ಇದು.
ಶಿವ ಶಿವ ಪರಮಾತ್ಮ, ಎಲ್ಲಿದಾರಪ್ಪ ಅಜ್ಜಾರ? ಇಲ್ಲಿದಾರನು?
ಗುರುನಾಥ,
ನಮಸ್ಕಾರ ರೀ ಅಜ್ಜಾರ.
ಹಾ ಬಾ, ಬರ್ರಿ ಬರ್ರಿ ಬರ್ರಿ. ಇರ್ಲಿ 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 ಇರ್ಲಿ, ಕೂತ್ಕರಿ ಕೂತ್ಕ. ಏ ವಜ್ಜೆ ಮಾಡ್ಲೆ ಭಕ್ತರಿಗೆ.
ಇರ್ಲಿ ಇರ್ಲಿ ಹೇಳಪ್ಪ.
ಏನಾಗ್ರಪ್ಪ
ನಮ್ದು ಇರೋದ ಅದಲ್ಲಪ್ಪ ಕಾಯ್ಕೆ.
ಹಾ.
ಅಜ್ಜಾರ?
ಅಯ್ಯಯ್ಯಯ್ಯಯ್ಯ, ಏನು ಮಾಡ್ಲಿ?
ಎದಕ್ ಬಂದಿದ್ರಪ್ಪ?
ಇಲ್ಲಪ್ಪ, ಸ್ವಲ್ಪ ಮನೆ ಕಟ್ಸಕತ್ತಿದ್ವಿ.
ಹಾ.
ಅದಕ್ಕ ಸ್ವಲ್ಪ ಎದರ ಆಕತ್ ಬಿಡತ್ತಿ ಮನೆ ಕಟ್ಸೋದ್ ಸಂಬಂಧ. ಅದಕ್ಕ ಸ್ವಲ್ಪ ನಿಮ್ಮ ಮನೋಗ್ರಹ ತಗೊಂಡು ಹೋಗ್ಬೇಕಂತ ಬಂದಿವಪ್ಪ.
ಅದ್ ಯಾಕೆ ನಿಂದ್ರಕ್ ಹೋಗತ್ ಹೋಗು, ಅಲ್ಲಿ ಅರ್ಧಕ್ಕರ್ಧ ಆಗೈತಲ್ಲ.
ಹಾ, ಅರ್ಧ ಆಗೈತಪ್ಪ.
ಹೌದಲ್ಲ?
ಹ್ಞೂನಪ್ಪ.
ಹಾ, ಆತ ಹೆಂಗ್ ಕೇಳ್ತಾನಂತ ಡೌಟ್ ಅನ ಮಗನ?
ನಿಮ್ಮ ಏ ಇಲ್ಲಪ್ಪ, ನೀವು ದೊಡ್ಡರಪ್ಪ.
ಅಜ್ಜಿಗೆ ಹೆಂಗ್ ಗೊತ್ತಾಗಿರ್ಬೋದು?
ಹೌದಾ?
ದೊಡ್ಡರಪ್ಪ ನೀವು, ಎಲ್ಲ ಬಲ್ಲವ್ರ ಅದಿರಪ್ಪ.
ಎಲ್ಲಾರು ಬಂದಾರ ಹಿಂಗ ಅಂತಾರ, ಅಪ್ಪಾರ್ ದೊಡ್ಡರು ಅಪ್ಪಾರ್ ದೊಡ್ಡರು ಅಂತಾರ. ಅವನ ಆಶೀರ್ವಾದ.
ಇರ್ಲಪ್ಪ, ನಿಂದು ಇರ್ಬೇಕು ನಮ್ಗೆ.
ಕೈ ಒಡ್ಡು, ಎರಡು ಕೈ ಒಡ್ಡು.
ಹ್ಞೂನಪ್ಪ.
ಮುಚ್ಚಿಡ್ಕ ಅದನ್ನ. ತಡಿ, ಹಿಂಗ ಅಡ್ಯಾಕ್ ಮಾಡ, ಅಡ್ಯಾಕ್ ಮಾಡ್ಲೆ ತಮ್ಮ ಇಲ್ಲಿ. ಏನಿಲ್ಲ, ಒಳ್ಳೇದಾಗತ್ತ.
ಹ್ಞೂನಪ್ಪ.
ದಿನಾಲೇ ಹನುಮಂತೇವ್ರ ಗುಡಿಗೆ ಹೋಗಿ ಬಾ.
ಹ್ಞೂನಪ್ಪ. ಹ್ಞೂನಪ್ಪ.
ಆ ಮುಂಜಾನೆ ಮೈ ತೊಕ್ಕಂದು ಹೋಗಿ ಬಾ, ಕಂಟಕ್ಕೆ ಬೈಲಿ ಮಾಡ್ತಾನೆ.
ಹ್ಞೂನಪ್ಪ, ಹೋಯ್ ಬರ್ತೇನೆ. ಹ್ಞೂ. ಆಯ್ತಪ್ಪ, ಆಯ್ತಪ್ಪ, ಹೋಯ್ ಬರ್ತನಪ್ಪ.
ಹಾ ಹಾ
ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಪ್ಪ.
ಸರ್, ಕಾವು ಇಟ್ಟು ಬರ್ಲಿ.
ಬರ್ರಪ್ಪ.
ನೀನ್ ನಿಂದಕ್ಕೆ ಸರಿ. ನಿಂದೇನಪ್ಪ?
ಕನ್ಯಾ ಸಲಪ್ಪ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಗೊತ್ತು. ಹೋಗಿ ಹೋಗಿ ಕೇಳ್ತವು, ಏನಂತಾರ ಕೊಡ್ತೀವಿ ಅಂತಾರ.
ಹಾ,
ಮತ್ತೆ ಒಳ್ಳೆ ಮನೆಗೆ ಒಳ್ಳೆ ಹೂ ನಡಕ್ ಹೋಗಂದ್ರೆ ಮತ್ತೆ ಒಳ್ಳೆ ಇಲ್ಲ ಕೊಡಗಲಪ್ಪ ಅಂದ್ಬಿಡ್ತಾರ. ಹಿಂಗಾಗೈತು ಒಂದು 30-40 ಆತಪ್ಪ.
ಭಾಳ ಬಡವ್ರು ಇದ್ದಂಗೆ ಇದೀರಿ.
ಹ್ಞೂನಪ್ಪ.
ಅದಕ್ಕೆ ನನಗೆ ಗೊತ್ತಾತಿ, ಪ್ಯಾಂಟ್ ಹರ್ಕೊಂಬಂದಿ ಅಲ್ಲ.
ಇಲ್ಲಪ್ಪ, ಈಗಿನ ಪ್ಯಾಷನಪ್ಪ ಇದು.
ನಿಮ್ಮ ಪ್ಯಾಲ್ ಸುಳ್ಳ ಮಗನ, ಎಲ್ಲ ದೇವ್ರು ಕೊಟ್ಟಾನಂತೀದಿ, ಕನ್ಯೆ ನೋಡ್ತನಂತೀದಿ, ಬಕ್ಕಣ ಕಡೆಗೆ ಐತಿ, ಮೊಣಕಾಲ್ ಕಡೆಗೆ ಅದಾವ. ಇಂಥ ಪ್ಯಾಂಟ್ ಹಾಕ್ಯಂದು ಹೋದ್ರೆ ಯಾರು ಕನ್ಯೆ ಕೊಡ್ತಾರಲೇ ಹೊತ್ಸುಳ ಮಗನ.
ನಮ್ಮೂರಿಗೇನ ಬಂದದ್ನಪ್ಪ ಕನ್ಯಾಕ ಅಂತ ಹೇಳಿ, ತೋರ್ಸೋಣ ಒಂದ್ ಯಾವ್ದಾರ ಕನ್ಯಾ ಇದ್ರ ಅಂತ ಹೇಳಿ, ಐತ್ ಬಾರಪ್ಪ ಅಂತ ಕರೆಸಿದ್ದೆ.
ಹಾ ಹಾ ಹಾ
ಈಗ ಅರ್ಕ್ರ ಬರ್ಕ್ರ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟ ಅವ್ರ ಆತ ನೋಡಿ ಕ್ಯಾಶ್ ಕೊಡಲ್ಲ ಅಂದ್ಬಿಟ್ರಿ ಇತ್ಗ.
ಮತ್ ಈಗ ಹೇಳ್ತಲ್ಲ ನಿಮ್ಮವನ ಅವಾಗ ಬುದ್ಧಿ ಹೇಳಿ ಕರ್ಕೊಂಡ್ ಹೋಗಕ್ ಬರಗಿಲ್ಲ ಅವನು.
ಮತ್ತೆ ಏನ್ ಮಾಡಿದಪ್ಪ?
ಬಡಿವಾರ ಸುಳ ಮಗ ಇದ್ದಂಗದ ನೀವು.
ಅಲ್ಲಪ್ಪ, ನೆಗಡಿನ ಭಾಳ ಆಗ್ಬಿಡೈತು ಅಪ್ಪ.
ಹೌದಾ?
ಹ್ಞೂ
ಹ್ಞೂ, ಸ್ವಲ್ಪ ಗಾಳಿ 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 ಬೀಸ್ತೈತಲ್ಲ, ಇದಕ್ಕೆ ಎಲ್ಲರಿಗೆ ಆಕೈತಿ, ಅದು ಏನಾಗಿಲ್ಲ.
ಹ್ಞೂ
ಗುರುನಾಥ ಸ್ವಲ್ಪ ಕೈ ಒಡ್ಡು
ಆಯ್ತು.
ತಗ ಕುಡಿ. ಮಂಗಳಾರ ಮಂಗಳಾರ ಸುಂಕ್ಲೆ ಒಂದ್ ಗುಡಿಗೆ ಬೆಳಕರಿತಿಗೆ 3 ಸತಿ ಹೋಗು.
ಹ್ಞೂ, 3 ಸತ್ಯಪ್ಪ.
ಹಾಂ, 3 ಸತಿ ಜಳಕ ಆಗ್ಬೇಕು.
ಹ್ಞೂ ಹ್ಞೂ
3 ಸತಿ ಹೋಗಿ ಲಾಸ್ಟಿಗೆ ಒಂದು ಜೋಳಗಾಯಿ ಹೊಡಿಸ್ಕೊಂಡು ಈ ದಿಕ್ಕಿಗೆ ಹೋಗು, ಸುದ್ದಾಕೈತಿ ಹೋಗು.
ಹ್ಞೂ ಹಾಂ. ಅದೊಂದು ದೊಡ್ಡ ಪೋಣ ಐತಪ್ಪ.
ನಿಂದೇನಪ್ಪ?
ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡೀನಪ್ಪ, ಲೋನ್ ಕೊಡವಲ್ರು.
ಹೌದಾ? ಬಾದೇನ ಆತನ
6 ತಿಂಗಳಾತಪ್ಪ, ಅಡ್ಯಾಡಿ ಅಡ್ಯಾಡಿ ಸಾಕು, ಇವಾಗ ಬಾ ನಾಳೆ ಬಾ ನಾಳೆ ಬಾ ಅಂತಾರೆ.
ಬಳಸಕತ್ತಿ ಬಿಟ್ಟಾರ.
ಹಾಂ, ಬಳಸತ್ ಇವಾಗ ಬಾ ನಾಳೆ ಬಾ ನಾಳೆ ಬಾ ಅಂತಾರಪ್ಪ.
ಅದೇನಾಗಲ್ಲ, ತಾನ ಆಕೈತಿ ಹೋಗು. ಅಲ್ಲೇ ಸನಿಯಕ್ಕೆ ಒತ್ತಿಗೆ ಬಂದೈತಿ ಈಗ.
ಹಾಂ, ಲೋನ್ ಮಾಡಕ್ಕೆ ಮಾಡಿಬಿಡಪ್ಪ.
ಆಗತ್ತ, ದೇವ್ರು ಒಳ್ಳೇದ್ ಮಾಡ್ತಾನ.
ಹಾಂ, ಆಯ್ತು
ಆ ಗುರುನಾಥ ನಿನಗೆ ಒಳ್ಳೇದ್ ಮಾಡ್ತಾನ, ಅದೇನಿಲ್ಲ. ಈತನ ತೀರ್ಥ ತಗೊಂಡ್ ಹೋಗ್ಬಿಡು.
ಆಯ್ತಪ್ಪ, ಆಯ್ತು.
ಆ ಕುಡಿ.
ಹ್ಞೂ, ಆಯ್ತು.
ಇದನ್ನ ಬಕ್ಕಣದಾಗ ಇಟ್ಕೊಂಡು ಹೋಗ್ಬಿಡು.
ಹಾಂ
ಆ ಆ ಬ್ಯಾಂಕ್ನ ಮ್ಯಾನೇಜರ್ ಇರ್ತಾನಲ್ಲ, ಅಲ್ಲಿ ಕುಂತು ಬಿಡು, ಹೋಗಿ ತಾನ ಕೊಡ್ತಾನ ಹೋಗು.
ಹಾಂ ಹಾಂ
ಎಲ್ಲ ನಿನಗೆ ಗೊತ್ತಿರ್ತಲ್ಲಪ್ಪ.
ನನಗ್ ಗೊತ್ತಿರ್ಲಾರ್ದು ಏನೈತಿ ಬಿಡ್ಲೆ ಹುಚ್ಚ.
ಹ್ಞೂ ಮತ್ತೆ
ಆಯ್ತು ಆಯ್ತು.
ಆಯ್ತಾ, ಹೋಗಿ ಬಾ.
ಹಾಂ,
ಮತ್ತೆ ಅಜ್ಜಿಗೆ ಏನಾರ?
ಇಲ್ಲಪ್ಪ, ಲೋನ್ ಆದ ತಕ್ಷಣ ಬಂದು ಬಿಡಿಸ್ತಾಳಪ್ಪ.
ಹಾ ಆಯ್ತು ಹೋಗ, ಅಷ್ಟು ಮನಸ್ಸು ಐತಲ್ಲ ಅಷ್ಟ ಸಾಕು.
ಆತು ಆತು ಆತು.
ನಾವೊಂದು ಬರ್ತೇವಪ್ಪ.
ಹಾ ಹೋಯ್ ಬರ್ರಿ ಹೋಯ್ ಬರ್ರಿ.
ಆಯ್ತು.
ಬರ್ತವಪ್ಪ ನಾವು.
ಬಾರ್ಲೆ ನಿಂದರಾಗ್ಲಿ, ಮದುವೆ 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 ಅಂತ ನಿಂದು ಬಿಟ್ಟಾನ.
ಏ ಮತ್ತೆ ನನಗೆ ಜಲ್ದಿ ಮದುವೆ ಮಾಡಲ್ಲ ಅಂದ್ರೆ ನಾ ಮತ್ತೆ ಹೇಳತ್ ನೋಡಿ ಈಗ.
ಸುಮ್ಮನೆ ರೀ, ಅಜ್ಜರ ಅದ್ರ ಸುಮ್ಮನೆ ಬಾ, ಎಲ್ಲ ರೆಡಿ ಮಾಡ್ತೀನಿ ಬಾ.
ಏ ಮತ್ತೆ ನಾನು ಗಡನ ಮಾಡ್ಬೇಕು ನೋಡು ಮತ್ತೆ ನಾನು ಹೇಳತ್ ನೀನು.
ನಾನು ಅದಕ್ಕೆ ಕೇಳಕ್ಕೆ ಬಂದೀನಿ ಬಾ ನೀನು. ಹ್ಞೂ ಬಾ, ನಮಸ್ಕಾರ ಮಾಡು ಅಜ್ಜರಿಗೆ.
ಬರ್ರಿ ಬರ್ರಿ ಬರ್ರಿ, ಇರ್ಲಿ ಇರ್ಲಿ ಅಪ್ಪ ಗುರುನಾಥ.
ಮಾಡಿ ನಮಸ್ಕಾರ ಮಾಡು. ಹೆಂಗೆ ನಿಂತ ನೋಡಿ, ಕ್ವಾಣ್ ನಿಂತಂಗ ಬಗ್ಗ.
ಸ್ವಲ್ಪ ಹುಡುಗ ಸೊಕ್ಕಿಗೆ ಅದಾನ.
ಏ ಅದು ದೊಡ್ಡ ಕದೆ ಇದೆಯಪ್ಪ ಅದು. ಕುಂತಿಗ
ಯಾವ ಊರಪ್ಪ?
ಆಗೋಲ್ಲ ನಾವು, ಆಗೋಲಿ ಆಗೋಲಿ ಆಗೋಲ್ಲ.
ಆಗೋಲೆ ಗುಡ್ದೇರಿ.
ಹೌದು ಹೌದು, ಗುಡ್ಡದೇರಿ ರೀ.
ಹಾ ಚಲೋ ಭೂಮಿ ಅದಾವ ಅಲ್ಲಿ.
ಏ ಚಲೋ ಅದಾವ ಭೂಮಿ, ಚಲೋ ಚೆನ್ನಾಗಿದಾವ ರೀ.
ದೊಡ್ಡ ದೊಡ್ಡ ರೈತರ ಅದಾರ ಅಲ್ಲಿ.
ಏ ಅದಾರಪ್ಪ ಅಲ್ಲಿ ದೊಡ್ಡ ದೊಡ್ಡ ಅದಾರ.
ಒಮ್ಮೆ ನಾವು ಪಾದ ಬೆಳೆಸಿದ್ದೀನಿ ಮೂರಕ್ಕ.
ಹೌದಪ್ಪ, ಏ ಕಂಡಿಲ್ಲಪ್ಪ ನಮಗೆ ಹಂಗಾರೆ.
ಬರೀ ಇದನ್ನ ಮಾತಾಡ್ತೀಯ ನಾ ಕೇಳ್ತಿ ಅವ್ರನ್ನ?
ಕೇಳಕ್ಕಾಗಿ ಬಂದಿವಲ್ಲ. ಏ ಕುಂತ್ಕ ಸ್ವಲ್ಪ ಮಾತಾಡಕತ್ತೀರಿ ಏನೋ ಅಜ್ಜಾರು ಅದಕ್ಕೆ.
ಏನ್ಲೇ ನಿಂದೇನು ಅವಸರ?
ಏ ದೊಡ್ಡ ಕತಿಯಪ್ಪ ಒಂದು, ಅವನು ಹೇಳ್ಬಾರ್ದು ನನ್ನ ಕತಿ.
ಹಾ
ಮದುವೆ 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 ಅಂತ ನಾವು ಒಲೆಯಕ್ಕೆ ನೀರು ಹಾಕೋದು, ಅಡಿಗೆಗೆ ಉಪ್ಪು ಹಾಕ್ತಾನ.
ಹಾ
ಏ ಮನ್ಯಾಗ ಇದು ತಮ್ಮವನ್ನ ಕುಂದ್ರು ಕೊಡಲ್ಲ ನಿಂದ್ರು ಕೊಡಲ್ಲ. ಮದುವೆ ಅಪ್ಪಗೆ ಹೇಳ ಅಪ್ಪಗೆ ಹೇಳ ಅಪ್ಪಗೆ ಹೇಳ ಅಂತ ಹಗ್ಲಲ್ಲಿ ಇದ್ದ ಅಂತ ನಾವ.
ಹೌದಾ?
ನಾನೇನಂದೆ, ಇನ್ನೊಂದು 2 ವರ್ಷ ಓದಪ್ಪ, ಯಾವ್ದಾರು ನೌಕರಿ ಸಿಕ್ಕರೆ ಮದುವೆ ಮಾಡ್ಕೊಂತ ಅಂತ ಅಂದೆ.
ಹಾ ಹಾ
ಇವ ಎಲ್ಲಿ ಕೇಳಲ್ಲ, ಇವ ಬರೇ ಮದುವೆ ಅಂತಾನೆ ಅಜ್ಜ. ಅದಕ್ಕೆ ನಿಂತ ನಿಮ್ಮ ತಕಾರ ಬಂದ್ರೆ ಸ್ವಲ್ಪ ತಿಳಿಸಿ ಹೇಳ್ತಂತ ಕರ್ಕೊಂಬಂದೀನಿ.
ಲೇ ಹುಚ್ಚ, ಹಂಗ ಅವಸರ ಮಾಡಿ ಮನ್ಯಾಗ ಹಂಗಿದ್ನಂದ್ರ ಶಾಂತಿ ಸಿಗುತ್ತಾನ ಮಗನ.
ಏ ಫಸ್ಟ್ ಮದುವೆ ಆಗ್ಬೇಕಾಜ ನನಗೆ.
ಹಾ
ಹಾಂ, ಇಲ್ಲಾಂದ್ರೆ ನಾನು ಮತ್ತೆ ಹಾಂ ಯಾರ ಮಾತು ಕೇಳವಲ್ಲ, ನಿಮ್ಮ ಮಾತನ್ನು ಕೇಳಗಲ್ಲ ನಾನು.
ಅವಸರ ಇದ್ದಂಗ ಐತೆ. ನಮ್ಮ ಮಾತು ಕೇಳಗಲ್ಲ ಅಂದ್ರೆ ಮತ್ತೆ ಇಲ್ಲಿ ತನ ಬಂದಿಯಲ್ಲ ಮಗನ.
ನಮ್ಮ ಅಪ್ಪ ಕರ್ಕೊಂಬಂದ ಅಂತ ಬಂದೀನಿ.
ಏ ಒಂದಲ್ಲಪ್ಪ, ಇಲ್ಲೋ ಮಕ್ಕಂದಾಗ ಒದ್ದಾಡಿ ಒದ್ದಾಡಿ ಕೌದಿನ ಇರೇ ಬಿಡ್ತಾನೆ ಇವ.
ಹೌದಾ?
ಮದುವೆ ಬಿಟ್ರೆ ಬೇರೆ ಚಿಂತೆ ಇಲ್ಲ ಇವಾಗ.
ಅಂದ್ರೆ ನಿಮ್ಮ ಸಿಟ್ಟು ತಗೊಂಡು ಕವಿದೆ ಕಿಟ್ಟಾನ.
ಏ ನೋಡಪ್ಪ, ಬೇಷ್ ಹೇಳ್ರಪ್ಪ ಒಂದ್ಸಲ ತಿಳಿಸಿ ಹೇಳ್ರಿ ಒಂದ್ಸರಿ.
ಇವು ನಮ್ಮನ ಹುಚ್ಚಳ ಮಗ ಕರೆ ಕಾಗಿದ್ದಂಗದಾನ. ಹೆಂಗ್ ನೋಡ್ತಾನಲ್ಲ ಇವನು, ನಮ್ಮನ್ನ ನುಂಗಂಗದಾನ.
ಅಪ್ಪಾರ ಮದ್ವಿದ್ ಭಾಳ ಅವಸರ ಇದ್ದಂಗ ಐತೆ, ಚಲೋತ್ನ ಕೈ ನೋಡಿ ಒಂದು ಜಲ್ದಿ ಕನ್ಯಾ ಹುಡುಕಂಗ್ ಮಾಡ್ಬಿಡ್ರಿ ಅವ್ರಿಗೆ.
ಆ ಕೈ ಕೊಡ್ಲೇ ಹುಚ್ಚ, ಎರಡು ತಗೊಂಡ್ ಏನ್ ಮಾಡ್ಲು, ಒಂದ್ ಕೊಡು.
ನೀನ 6 ತಿಂಗಳ ಏನು ಮಾಡಕ್ಕಾಗಲ್ಲ ನಿನ್ ಕೈಲಿ.
6 ತಿಂಗಳು ಏನು ಮಾಡಕ್ಕಾಗಲ್ಲ?
ಆಗಲ್ಲ.
ಏ ಯಪ್ಪ ಹೇಳ್ತಿಲ್ಲ, 6 ತಿಂಗಳು ಏನು ಮಾಡಕ್ಕಾಗಲ್ಲ ಅಂತ.
ಹೇಳ್ತಾನೆ ತಡಿ, ಎಷ್ಟು ಅವಸರ ಮಾಡ್ತಾನೆ ಅವನು.
ಏ ಮತ್ತೆ 6 ತಿಂಗಳು ನೀ ಏನ್ ಮಾಡ್ಲ?
ಆಗ ಈಗ ಸಿಕ್ಬಿಡ್ತಾವ ಕನ್ಯಾ ಓದ್ಕೊಳ್ಳಿ. ಇವತ್ತ ನೋಡಕ್ಕೆ ಬಂದೀವಿ ಇಲ್ಲಿಗ, ಹೇಳ್ಬಿಟ್ಟಾರ ಅವರು ಮದುವೆ ಮಾಡೋಣ ಸುಮ್ಕೀರು. ಅಜ್ಜರ್ ಏನು ಹೇಳ್ತಾರೆ ಹೇಳ್ಬಿಟ್ಟಾರ ಸರ್.
ಏ 6 ತಿಂಗಳಂದ್ರೆ ಆಗಲ್ಲ, ಹೇಳ್ಬೇಕಾ ನೀನ್ ನೀನು.
6 ತಿಂಗಳ ಹೊಳೆ ಜಳಕ ಮಾಡ್ಬಾ. 6 ತಿಂಗಳಾದ್ಮೇಲೆ ಕರೆ ಮಾಡೋನು ಗುಡಿಗೆ 3 ದಿವಸ ಹೋಗಿ ಬಾ. ಹೋಗಿ ಬಂದ ಮೇಲೆ ಕನ್ಯೆ ಸಿಗ್ಲಿಲ್ಲ ಅಂದ್ರೆ ಈ ಕಟ್ಟಿ ಹತ್ತಬಳ್ಳೆ ಅವನು ಬೇಬರ್ಸುಳೆ ಮಗನ.
ಹೇಳ ಅವ್ರು ಹಂಗೆ ಅಂತಿರ್ತಾರ, ಸಿಟಿ ಹೇಳ್ಬಾರ್ದಂಗ. ಮನೆಗನ ಅದೇ,
ಏ ಮತ್ತೆ ಹೆಂಗ್ ಬೇಕಲ್ಲ ಬೈದ್ರಿ, ನಾನು ನಿನ್ನ ಕೈಲೇ ಬೇಸ್ಕಲ್ಲ, ಆತನ ಕೈಲಿ ಬೇಸ್ಕಲ್ಲ.
ಮನೆಗನ ಹಂಗೆ ಅಲ್ಲಿ ಸ್ವಾಮಿಯರವ್ರು ದೊಡ್ಡರವ್ರು.
ಅವನ ಅವನ ಈಗಿರ ನಿಮ್ದು ಹೆಂಗಿರ್ತೈ ಸಿಟ್ಟು ಬೇಲೆ ಮಗನ. ಈಗ ನೋಡ ಹೆಂಗ
ನಮ್ಮ ಗುರುಗಳ ಪವಾಡ ಭಾರಿ ಐತಿ
ಇಲ್ಲ ಪವಾಡ ಐತ್ರಿ ಅಜ್ಜ ನಿಮ್ಮ ಹತ್ರ ಐತಿ.
ಮಗ ಪುಟ್ಟ ನಾವು ಬತ್ತಿದಂಗ ಬತ್ತಿದ್ ನೋಡು. ಇವನ ನನ್ ಕೂಡ ಜಗಳ ಮಾಡ್ತಾನೆ. ಇಂಥ ಏಸ್ ಮಂದಿ ನನ್ ತಾಕ್ ಬಂದು ಹೋಗ್ತಾರೇನ ಭಕ್ತರು.
ಹೌದು ಹೌದಪ್ಪ,
ಆ ಎಲ್ಲದು ಮಾಡಾಕ ಇಲ್ಲಿ ಕುಂತಾನ ಬಂದ ಕಾಡ್ನ್ಯಾಗ ಅಜ್ಜ. ಎಲ್ಲ ಒಳ್ಳೇದಾಕತಿ, ಹೋಗು ಬೈಲಿ.
ಅಪ್ಪರ, ಎಲ್ಲ ಒಳ್ಳೇದಾತು ಬಿಡ್ರಿ.
ಗುರು ನಾನ ನೀನ ಮತ್ ಸುಮ್ಮನಿರ್ಲಿ ನಿಮ್ಮ, ನಾನು ಹೇಳ್ತೀನಿ ಅಡ್ಡಡ್ಡು ಬರ್ತಾನ ಮಗ.
ನೀವ ರೀ ಅಪ್ಪರ.
ಯಾಕ್ರಿ ನೋಡ್ರಿ ಹಿಂಗದಾರ ಶಿಶು ಮಕ್ಕಳು.
ಹೌದು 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 ರೀ, ಆಯ್ತು
ಆಯ್ತು ಹೋಗ, ಒಳ್ಳೇದಾಗತ್ತೆ. ಕರೆ ಮಾಡೋನ್ ಗುಡಿಗೆ 3 ದಿನ ಮರಿಬೇಡ. ಲಾಸ್ಟ್ ದಿನ ಜೋಡ್ಗಾಯಿ ಬಡಿಸ್ಕೊಂಡ್ ಬಂದ್ಬಿಡು. ಹೋಗು, ನಿನಗೆ ಸಿಗ್ತೈತೆ ಹೋಗ್ ಕನ್ಯೆ. ಇದ್ದಲ್ಲಿಗೆ ಬರ್ತಾರ, ಹೋಗು.
ಹೋಗೋಣಪ್ಪ, ಆಯ್ತು ಬರ್ತೀವಪ್ಪ.
ಹೋಯ್ ಬರಪ್ಪ, ಹೋಯ್ ಬಾ. ಹಾ ಸ್ವಲ್ಪ ಅಜ್ಜಿಗೆ ಏನಾರು ಕೊಟ್ಟಿದ್ರಿ?
ದಕ್ಷಿಣ
ಮದುವೆಗೆ ಬರ್ತೀಯಲ್ಲಪ್ಪ, ಅವಾಗ ಕೊಡ್ತೀವಿ ತಗೋಪ್ಪ.
ಹಾ ಮದುವೆ ನಾವು ಬರ್ಬೇಕಾನ?
ಏ ಬರ್ಬೇಕು ಮತ್ತೆ, ನೀವು ಆಶೀರ್ವಾದ ಮಾಡೋ ಬಂದು ಮತ್ತೆ.
ಬರ್ತ ಹೋಗ್, ಬರ್ತ ಹೋಗ.
ಆಯ್ತು ಬರಂದ್ಯಪ್ಪ,
ಹಾ ಹೋಗಿ ಕಾರ್ ತಗೊಂಬಂದ್ಬಿಡ್ರಿ ಕಾರ್.
ಆಯ್ತು ತಗೋಪ್ಪ.
ಹಾ ಕಳಿಸ್ಕೊಟ್ಬಿಡು, ಬಂದ್ಬಿಡ್ತನ.
ಸರಿ ಸರಿ ಅಪ್ಪ.
ಹಾ
ಅಪ್ಪರ, ನಾನು ಕಾರ್ಯಾಗ ಹೋಗಿ ಭಾಳ ದಿನ ಆತು. ನಾನು ನಿಮ್ಮ ಜೊತೆ ಕಾರ್ನ್ಯಾಗ ಬರಲ್ಲ ಅಪ್ಪರ?
ಅಯ್ಯ ನಿಮ್ಮ ಹೊಟ್ಟೆ ಕುಸು ಹೊಟ್ಟೆಗಿರೋದಕ್ಕೆ ಜಿಟ್ಟಪ್ಪ ಅಂತ ಹೆಸರಿಟ್ಟಿದ್ರ ನಿನ್ನಂತ ಮಗನ. ತಡೀಲಿ, ಅವ್ರು ನೀನ ಬರ್ಲಿ ಹೇಳಿ ಹೋಗೋಣ ಅಂತ ಹೇಳ. ಮತ್ ನಾನು ನಿನ್ನ ನೀನ್ ಇರಕ್ಕೆ ಬೇಕಲ್ಲ ಸೇವೆ ಮಾಡಕ.
ಆಯ್ತು ರೀ ಅಪ್ಪರ.
ಹಾ ಆ ನೀನು ಬರದು ಒಳ್ಳೆ ನೋಡ್ಲಿ, ಅವನಿಗೆ ಆಸೆ ಐತಿ ಪಾಪ ನನ್ನ ಜೊತೆಗೆ ಅಡ್ಡಾಡ್ಬೇಕ ನಾನು.
ಅಪರ ಮತ್ತೆ ನಾನು
ಹೌದಪ್ಪ.
ನಂದು ಕರ್ಕೊಂಡು ಹೋಗ್ರಿ ಅಪರ, ನಾನು ಕೂಡ ಬರ್ತೀನಿ.
ಏ ಬರತ್ತೆ ಬರತ್ತೆ.
ಆಯ್ತಪ್ಪಾಜಿ, ಬರ್ತೀನಿ ಅಪ್ಪಾಜಿ.
ಶಿಷ್ಯ ಕುಂತು ಕುಂತು ಬ್ಯಾಸರಾತ, ಸ್ವಲ್ಪ ಹಿಂಗ ಅಡ್ಡಾಡ ನಾನು.
ಅಪ್ಪಾರ ಹೋಗಿ ಬರಂಬರಿ ಅಪ್ಪಾರ, ಕೆಳಗಡೆ ಪ್ರಶಾಂತವಾಗಿ ನೆರಳೈತಿ.
ಆ ಶಿವ ಶಿವ ಗುರುನಾಥ.
ಕಲೆಕ್ಷನ್ ಜೋರಾಗೈತಿ ಇವತ್ತು.
ಇತ್ತ ಮುಂದೆ ಭಕ್ತರು ಬಹಳ ಮಂದಿ ಬರಕತ್ತಾರ, ಒಳ್ಳೇದಾಗ್ಬೋದನ?
ಹ್ಞೂ ಅಪ್ಪ. ಏ ಒಳ್ಳೆ ಕಲೆಕ್ಷನ್ ಆಗತ್ತೆ ಅಪ್ಪ.
ಅವ್ನ್ ನಂಬಿವಲ್ಲ,
ಎಲ್ಲ ಗುರುನಾಥಂದ ಐತಿ.
ನೀನು ಅಂಥವು ಸಿಕ್ಕಲ್ಲಿ ನನಗೆ ಶಿಷ್ಯ, ಅವನು ಚಲೋ ಅದಾನೆ.
ಹೌದ್ರಿ.
ಯಾಕೆ ಏ ಬಾರ್ಲಿ, ಯಾಕೆ ಬುಲು ಎದರ್ತಾನವ ನನಗಂದ್ರೆ.
ಏ ಆಯ್ತಪ್ಪ. ಇಲ್ಲಪ್ಪ ಒಂದು ಸ್ವಲ್ಪ.
ಅಪ್ಪಾಜಿ ಹೊರಗಡೆ ಭಾಳ ಮಾತಾಡ್ತಾರ ಅಪ್ಪಾಜಿ.
ಹಾಪಜಿ ಏನಂತಾರಲ್ಲಿ?
ಏ ಅಪ್ಪಂದು ಭಾಳ ಪೌಡ ಭಾಳ ದೊಡ್ಡದೈತಪ್ಪ, ಭಾಳ ಮಾಡ್ಯಾನಪ್ಪ ಅಪ್ಪಾಜಿ, ಆ ಅಪ್ಪನ ಕಡೆ ಹೋಗಿ ಬರ್ಬೇಕಪ್ಪ ಅಂತಂದ ಅಂತಾರಪ್ಪಾಜಿ ಅಲ್ಲಿ.
ನೀವೊಂದು ಭಕ್ತಿಲಿಂದ ದುಡ್ರಪ್ಪ ನನಗೆ, ನಿಮಗೂ ಒಳ್ಳೇದಾಗತ್ತೆ.
ಏ ಆಯ್ತಪ್ಪಾಜಿ, ಆಯ್ತಪ್ಪಾಜಿ,
ಆಯ್ತು ಅಪ್ಪಾರ, ನಾವು ದುಡಿತೀವಿ, ಬರ್ತೀನಿ.
ಆ
ಆಯ್ತಪ್ಪಾಜಿ. ನೀನ್ ಹೆಂಗ ನಾವ್ ಹಂಗ ಅಪ್ಪಾಜಿ.
ಹೋಗೋಣ ಅಪ್ಪಾಜಿ ಕೆಳಗಡೆ.
ಹ್ಮ್ <laughs> ಬರ್ರಿ, ಒಂದ್ ಸ್ವಲ್ಪ ಅಡ್ಡಾಡಿ ಬರ ಬರ್ರಿ.
ಹ್ಞೂ ಯಾವ್ದು ಸುಮ್ಮನೆ ಹೇಳ್ತೀನಿ ಬರ, ಇಲ್ಲಿ ಅದಾರಲ್ಲ. ಇರ್ಲಿ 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 ಇರ್ಲಿ.
ಅಯ್ಯಯ್ಯ, ಇರ್ಲಿ ಇರ್ಲಿ. ಏನಪ್ಪ ಹೇಳು, ಎದ್ದೇಳ ಮ್ಯಾಕೆ ಎದ್ದೇಳ.
ಬಾ ಇಲ್ರಿ ಅಜ್ಜಾರ ಆಯ್ತಂದು ಅದ್ರ ಸಲುವಾಗಿ ಕರ್ಕೊಂಬಂದ್ವಿ.
ಹಾ
ಎಲ್ಲೆಲ್ಲೇ ಅಡ್ಡಾಡಿ ಬಂದ್ವಿ ನಾವು, ಆದ್ರೆ ಎಲ್ಲಿ ಏನು ಏನು ಇದಾಗಲಿಲ್ಲ.
ಹಾ ಹಾ
ಅದ್ರ ಸಲುವಾಗಿ ಇಲ್ಲಿ ದೊಡ್ಡ ಅಜ್ಜಾರ ಅದಾರಂತ ಹೇಳಿದ್ರಲ್ಲ, ಅದಕ್ಕೆ ಕರ್ಕೊಂಬಂದೀನಿ ಅವ್ರನ್ನ.
ಏಯ್ ಇರ್ಲಿ ಹುಚ್ಚ, ಯಾಕೆ ಅಳ್ತಿ?
ಆಗತ್ತೆ ಆಗತ್ತೆ ಆಗತ್ತೆ, ಒಳ್ಳೇದು ಮಾಡ್ತಾನ ಅಜ್ಜ.
ಇಲ್ಲಿಗೆ ಬಂದಿ ಅಂದ್ರ ಅಕ್ಕೆ ಅಕ್ಕೆ ಇದನ್ನ ಅಕ್ಕೆ. ಎದ್ದೇಳ ಎದ್ದೇಳ ಮ್ಯಾಕೆ ಎದ್ದೇಳ. ಇವನ್ ಹೆಸರು ಏನಪ್ಪ?
ತಿಪ್ಪ ರೀ ಅವ್ರ ಹೆಸ್ರು.
ತಿಪ್ಪ. ಅಲ್ಲೇ ಒಂದ್ ಸ್ವಲ್ಪ ಮಾತಾಡಕೈತಿ ನೋಡು.
ಸ್ವಲ್ಪ ಸ್ವಲ್ಪ ಅಷ್ಟ ಐತ್ರಿ, ಅದು ಪೂರ ಬರವಲ್ದು ಆತಗೆ.
ಹೌದಾ? ಬಾ ಇಲ್ಲಿ ಗುರುನಾಥ್ ಅಂತ ಹೋಗೋಣ ಬಾ. ದೊಡ್ಡ ತಪ್ಪದನ, ನಮಸ್ಕಾರ ಮಾಡತ್ಗೆ ಬೈಕಿ ನಮಸ್ಕಾರ ಮಾಡ. ಹಾ, ಇಲ್ಲಿ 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 ನಮಸ್ಕಾರ ಮಾಡ. ಹಾ, ತಡಿ ತಡಿ ತಡಿ, ನಿನ್ನ ಬಾಯಿ ಹೆಂಗೊತ್ತು ಹೆಂಗಿಲ್ಲ ನಾನು ವಿಚಾರ ಮಾಡ್ತೀನಿ, ಅಪ್ಪನ ಹತ್ರ ನಾನು ಕೇಳ್ತೀನಿ, ಆಯ್ತಾ? ಹಾ, ಭಜನಾ ಮಾಡುವಾಗ ಕೆಟ್ಟ ಶಬ್ದಗಳನ್ನ ಆಡಿದಕ್ಕೆ ನಿನಗೆ ದೇವ್ರ ಬಾಯಿ ಕಳೆದನ, ಹೌದಲ್ಲ? ಆ ಅಂಥದ್ದು ಮಾಡಬಾರ್ದು ಹುಚ್ಚ. ಆ ಇನ್ಮ್ಯಾಕೆ ಚಂದಾಗಿ ಹೋಗ್ತೀಯ? ತಾನೇ ಕೊಡ್ತಾನ ಭಗವಂತ ಬಾಯಿನ. ಇನ್ಮ್ಯಾಕ ಎಲ್ಲ ಸೀದಾಗತ್ತಾ?
ಯಾವ ಸೊಳ ಮಗಲ ನನಗೆ ನೀರು ಹೋಗ್ತೇವನ?
ಏ ಅನ್ಬಾರ್ದು ದೊಡ್ಡ ತಾತ ಕೈ ಮುಗಿ ಹಂಗ ಅನ್ಬಾರ್ದು.
ಬೇಕಾಗಿತ್ತ ನಿಮ್ಗೆ ಬೇಕಿತ್ತೇನ್ರಿ?
ಮೂಕನ ಮಾಡಿ ನೀರು ಹೋಗಿತ್ತೀರ ಅಲ್ಲಿ? ಲೇ ಹುಚ್ಚುಳ ಮಗನ, ಮಾಡಬಾರ್ದ ಕೆಲಸ ಮಾಡಿ ಗುರುವಿಗೆ ಶಾಪಕ್ಕೆ ಗುರಿಯಾಗಿ ಏನೋ ಇಲ್ಲಿಗೆ ಬಂದಾನಂತ ನಾನು ಆ ಅಪ್ಪಗೆ ಬೇಡಿಕೊಂಡು ಆ ಗುರುನಾಥನ ಸೇವೆ ಮಾಡಿ ನಿನ್ನ ಬಾಯಿ ಬರಂಗ ಮಾಡಿದ್ರ ನನಗ ಹಲ್ಕಟ್ ಶಬ್ದ ಮಾತಾಡ್ತೀಯ ಆ ಮಗನ? ಹಾಕಲೆ ಮಾತಾಡ್ಲೇ ಮಗನ ಈಗ.
ತಪ್ಪಾಯ್ತ್ರಿ ಅಪ್ಪಾರ, ನಾನು ಕ್ಷಮಿಸ್ಬಿಡ್ರಿ.
ಆ ನಾವೇನ ಪಾಪ ಬಾಯಿಲ್ದ ಬಂದಾನಂತ ಯಾಕೋ ತಮ್ಮ?
ಹೌದು ಹೌದ್ರಿ.
ಆ ಇವ ನೋಡ್ ನನಗೆ ಮಾತಾಡ್ತಾನ.
ಇಲ್ಲ ಇಲ್ಲ, ಚಲೋ ಆತ್ರಿ.
ಅವ ಏನಿಲ್ಲ, ಬಾಳ ದಿನ ಬಾಯಿ ಹೋಗೈತೆಲ್ಲ, ಹುಚ್ಚಿಡ್ದಂಗ ಆಗೈತೆ ಅವಾಗ, ಅದಕ್ಕೆ ಬೇದನವ ಅವ ಎಲ್ಲ ಒಂದ್ಕ್ಯಾಕನ್ ಹೋಗ.
ಹೌದು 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 ರೀ, ಹೌದು ಹೌದು ರೀ. ಆಯ್ತು ಆಯ್ತು ರೀ, ಆಯ್ತು.
ಆ ಸಾಮಾಡ.
ನಿಮ್ಮ ಆಶೀರ್ವಾದ ಇರಲಿ ರೀ ಆತ್ಮೇಲೆ.
ಹುಚ್ಚ ಆರಾಮಾಕಿದ್ ಹೋಗ.
ಎಲ್ಲೆಲ್ಲಿ ಅಡ್ಡಾಡಿ ಬಂದ್ವಿ, ಆದ್ರೆ ಏನಾಗಲಿಲ್ಲ. ನಿಮ್ಮ ತಕ್ಕ ಬಂದಿವಲ್ಲ, ಭಾಳ ನಮ್ಗೆ ಚಲೋ ಆತ್ರಿ.
ಒಳ್ಳೇದಾಗತ್ತ ಹೋಗಿ ಬೇಟ. ಏಸ್ ಕೆಲಸ ಮಾಡ್ತಾನಲೇ ಹುಚ್ಚ. ಈಗ ನೋಡು ಒಂದೇ
ಬಾಯ್ ಬಂದು ಖುಷಿ ಆಗ್ಯಪ್ಪ.
ಇರ್ಲಿ ಇರ್ಲಿ ಇರ್ಲಿ. ಇವಟ ಭಜನ ಗಿಜನ ಮಾಡು, ಗುರು ಸೇವೆ ಮಾಡು, ದಾನ ಧರ್ಮವನ್ನ ಮಾಡು. ಆಸೆ ಇರಲಿ, ಅತಿ ಆಸೆ ಇರಬಾರ್ದು. ತಗ ತೀರ್ಥ ಕುಡಿ. ಓಂ ನಮಃ ಶಿವಾಯ.
ಬಾ ಬರ್ತೀವಪ್ಪ.
ಹೋಗಿ ಬರ್ರಿ, ಹೋಗಿ ಬಾ, ಹೋಗಿ ಬಾ.
ಅಪ್ಪಾರ, ನಿಮ್ ಪವಾಡ ದೊಡ್ಡದೈತ್ರಿ.
ನೋಡ್ದಲ್ಲೇ ನಿಮ್ಮವನು ಕುಂತಲ್ಲೇ ಮಾಡ್ತೀನಿ.
ಬಾಯಿ ಇಲ್ದಾಗ ಬಾಯಿ ಕೊಟ್ರಿ ಅಂದ್ರ
ಈಗೇನ್ ನೋಡ್ತೀರಿ ಮಗನ? ಮುಂದ್ ನೋಡಿ ಅಜ್ಜನ ಪವಾಡನ.
ಬರ್ರಿ ಅಪ್ಪಾರ.
ಬರ್ರಿ, ಓಂ ಬರ್ರಿ.
ಹೊಯ್ಯ ಬರುವಂತಲ್ಲ.
ಅಪ್ಪರು ಭಾರಿ ಸತ್ತರ, ಸುಖ ಭಾರಿ ಐತಿದ್ರ.
ಏ ಹೌದು,
ಕರೆಪಣ್ಣ, ನಮ್ಮ ಗುರುಗಳು ದೊಡ್ಡ ಗುರುಗಳು ಅದಾರೋ ಇಲ್ಲಿ.
ಹೌದಾ?
ಈ ಭಕ್ತರು ಬಂದ್ರು, ಭಕ್ತರು ಬಂದ್ರು. ಅಪ್ಪರ್ಲ ಅಪ್ಪರ್ಲ. ಈಗ ನಾವು ಒಂದ್ಸಲ ಟ್ರೈ ಮಾಡಿ ಅಪ್ಪರ್ ತರ.
ನೀ ಕೂತ್ಬಿಡು, ಮ್ಯಾಲೆ ಕುಂತ್ಬಿಡು, ನಾನು ಕೆಳಗೆ.
ಮ್ಯಾಲೆ ಬೇಡ, ಇಲ್ಲಿ ಕುಂತು ಬಿಡ್ತ ನಾನು, ನೀನ್ ಇಲ್ಲೇ ಕುಂತ್ಕೊಂಡ್ಬಿಡು. ಹಾ.
ಆಯ್ತು, ಎದ್ದು ಎದ್ದು.
ಶಿವ ಶಿವ.
ಇವರು ಗುರುಗಳು.
ಕುಂತ್ಗಾರಿ ಕುಂತ್ಗಾರಿ.
ಅಡ್ಡ ಬಿದ್ದೆ ಗುರುಗಳೇ.
ಇರ್ಲಿ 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 ಇರ್ಲಿ.
ಆರಾಮದ್ರಿ ಅಪ್ಪರ?
ಹಾ, ಆರಾಮದಿ. ಅಲ್ಲಿ ಬಂದು ಹೋಗಿದ್ದೆ ನೀನು ಒಮ್ಮೆ.
ಹ್ಞೂನ್ರಿ ಅಪ್ಪರ, ಬಂದಿದ್ನ್ರಿ.
ಬಂದಿದ್ರಿ ಆಯ್ತಾ? ಅದಕ್ಕೆ ಈತ ಇಲ್ಲ ಸ್ವಲ್ಪ ಹಿಂಗ ಗುರುಗಳ ಯಾವ್ದಾರ ಚಲೋ ಇದ್ರೆ ನೋಡಪ್ಪ ಅಂತ ಹೇಳಿದ್ನ ಆಯ್ತಗ. ಅದಕ್ಕೆ ಹಿಂಗ ಅರ್ಧ ನಮ್ಮ ಗುರುಗಳ ಅಂತ ಅಂದ್.
ಏನಿಲ್ಲ, ಕುಂತ್ ಕುಂತ್ ಬ್ಯಾಸರ ಆತಲ್ಲ, ಸ್ವಲ್ಪ ಅಡ್ಡಾಡಿ ಬರೋಣ ಅಂತ. ಇನ್ಕ ಬಂತ.
ಅದೇಪ್ಪ, ಇವು ಹುಡುಗನು ತಲೆಯಾಗ ಕೂಲ್ದ ಉದ್ರಕತ್ ಬಿಟ್ಟವ.
ಹೌದಾ?
ಮಕ ಎಲ್ಲ ಕರ್ಗ ಹಾಕತ್ ಬಿಟ್ಟತಿ.
ಅವ್ನ ನಿಚ್ಚಕ್ ಬಿಡಿ.
ಬಾ ಈ ಕಡೆ ಬಾ.
ಆಚಕ್ ಬರಪ್ಪ.
ನಿಚ್ಚಕ್ ಬಾಲೆ.
ಆಯ್ತು.
ನನಗೆ ಒಂದ್ ಡೌಟ್ ಬರಕತೈತಿ.
ಏನಪ್ಪ ಡೌಟ್?
ಅಳಿಲ್ ಯಾವ ಮ್ಯಾಗಳು ಯಾವ ಓಸು ಗುರ್ತ ಸಿಗವಲ್ವಲ್ಲ.
ಏ ಇಲ್ಲಪ್ಪ, ಇವು ಇಲ್ಲಿವ, ಇವು ಇಲ್ಲಿವ, ಇವು ಯಾಕಂದ್ರೆ ಒಟ್ಟ ಬರೋವಲ್ಲ, ಒಟ್ಟ ಕೂಲ್.
ಹೌದು, ಈ ಸಂಧೆಗೂ ಹೋಗ್ಯಾವ, ಈ ಸಂಧೆಗೂ ಹೋಗ್ಯಾವ. ಅವ್ ಯಾಕೆ ಬರ್ಗಲ್ ತಡ್ಲೆ ನೋಡ್ತ್ನಿ.
ನೋಡಪ್ಪ, ಏನಾರು ಮಾಡಿ ಪುಣ್ಯ ಮಾಡ ಬರೋಂಗ್ ಮಾಡಪ್ಪ.
ಸ್ವಲ್ಪ ಕೂಲ್ದ ಬರಂಗ್ ಮಾಡ್ಬಿಡಪ್ಪ, ಯಾರ ಕನ್ಯಾನ ಕೂಡ ಹೊಡ್ರ ಹುಡುಗ.
ಹಂಗ ಬಿಡತ್ತಿ ಈಗ ನನಗ.
ಸಿದ್ಲಿಂಗ,
ಗುರುಗಳು.
ತಪ್ಲ ತಗೊಂಬಾ ಇಲ್ಲಿ. ನೋಡ್ತಮ್ಮ, ಇದ್ರೊಳಗ ಎಡಮುರುಗಿ, ಬಲಮುರುಗಿ, ಗುದುಮುರುಗಿ 3 ದಿನಸಿನ ತಪ್ಪಲ ಕೂಡಿ ಐತಿದ್ರ.
ಹ್ಞೂ. ಹಾ. ಹೌದಾ?
ಇದು 3 ತಿಂಗಳದೊಳಗೆ ನೀನು ಮೊದಲು ಹೆಂಗಿದ್ದು ಹಂಗ ಹಾಕವ್.
ಬರ್ತಾವಲ್ಲ?
ಬರ್ತಾವಲೆ ಮಗನ.
ಅಪ್ಪಾರ, ನೀವು ಹಂಗ ಮಾಡಕತ್ತಿರಲ್ಲ, ನನಗೆ ಹಿಂಗ ಕಾಣಿಸ್ತೈತದ.
ಹೌದಾ? ನಿಮ್ಮನ್ ಬಳ್ಳ ಹಂಗ ಮಾಡ್ಬಾರ್ಲೆ.
ಏ ಅಲ್ಲ, ಹಿಂಗ ಹಿಂಗ.
ಜೋಕಪ್ ನಾಳಲ್ದಾಗ ಈ ತಪ್ಲ ಸಿಕ್ಕೈತೆ ಅಂದ್ರೆ ನೀನ್ ಪುಣ್ಯ ಮಾಡಿಲೇ ಮಗನ.
ಇದು ಕೈ ಯಾವ್ದು ಗೊತ್ತೈತೇನಿಲ್ಲ?
ಯಾವಕ್ಕೆ ಅದನಪ್ಪ ಅದು ಯಾವ ಸುಡು ಕಡೆಗೆ ಇತ್ತಾನ?
ನಿಮ್ಮ ಸುಡುಗಾಡಿಗಿತ್ತಲ್ಲೇ ಅಜ್ಜರ್ ವಾರಿಲಿಂದ ತರ್ಸ್ಕೊಂಡಾರ ಇದನ್ನ.
ಎಲ್ಲಿ? ಹಾಂ, ಓ ಹಿಂಗ.
ಹಾ, ಬಗ್ಗ
ಹಾಂ
ಬಗ್ಗ
ಏಯ್ ಮಾಮ್ ಗಮ್ಸುಳ ಮಗ,
ಹಾಂ, ಮತ್ತೆ ಹೆಂಗ?
ಹಂಗನ ಬಗ್ಗದ
ಹೆಂಗ್ರೆ ನಿಮ್ಮ ಅವನ ತಲೆ ಬಗ್ಗಿಸ ಅಂತ ಹೇಳಿದ್ದೆ.
ಏ ಸುಮ್ ಕೂತ್ಕೋ ಹಂಗೆಲ್ಲ.
ಉರಿತೈತೇನ?
ಹ್ಞೂ, ಭಾಳ ಬರ್ತೈತಿ.
ಹಾ, ಎಲ್ಲ ಆರಾಮಾತ, ಸ್ವಲ್ಪ ನಿಧಾನ ಆತ್ ನೋಡಿ.
ಹೌದಲ್ರಿ ಅದು ತಗೋರಿ.
3 ದಿನ ಮೈಯಾಗ ಒಂದು ತುಂಡು ಬಟ್ಟೆ ಇರಬಾರದು.
ಹೌದು, ಆಯ್ತು ಅಜ್ಜಿ, ನೀ ಹೆಂಗೈತೆ ಹಂಗೆ.
ಆ ಜಳಕ ಮಾಡಬೇಕು. ಬೆಳಗ ಮುಂಜಾನೆ ಎದ್ದು ಜಳಕ ಮಾಡಿ ಬೆಂಡಿ ಹೊಲ್ದಾಗ ಅಡ್ಡಾಡು.
ಹ್ಞೂ, ಬೆಂಡಿ ಹೊಲ್ದಾಗ.
ಬೆಂಡಿ ಹೊಲ್ದಾಗ ನಿನಗ ಸೋಂಕು ಬಡಿತೆ ಅಂದ್ರೆ ನಿನ್ನ ರೋಗ ಎಲ್ಲ ಪರಿಹಾರ ಆಗುತ್ತೆ.
ಆಯ್ತು ಆಯ್ತು ಆಯ್ತು. ಹಾಂ,
ಆ ಇದು ಯಾಕಂದ್ರೆ ಈಗ ಜೋಕಪ್ನ ಅಳಲು ಇರೋದಕ್ಕೆ ನಿನಗೆ ಹೇಳಿರೋದು.
ಒಳ್ಳೆ ದಿನದಾಗ ಬಂದೆ ನಾನು ಅಂದ್ರೆ.
ಹೌದೌದು, ನಿನ್ನ ಸುದ್ದಾಗಕ್ಕೆ ಕಂಟಗ ಇಲ್ಲಿಗೆ ಕೂಡಿ ಬಂದೈತಿ ನೋಡು. ನಿಂದ ಎಲ್ಲ ಸುದ್ದಾಕೈತಿ, ಜೋಕಪ್ಪನ ಆಶೀರ್ವಾದ ನಿನಗೈತಿ.
ಆಯ್ತಾ?
ಹಾ, ಹೋಯ್ ಬರ್ರಿ.
ಬರಂದ ಅಜ್ಜ.
ಕೊಡು ಮತ್ತೆ
ಹಾ, ಶಿವ ಶಿವ ಇರ್ಲಿ.
ಬರ್ತೀವಪ್ಪ ಹಾಗಾರ.
ಹಾ, ಹೋಯ್ ಬರ್ರಿ, ಹೋಯ್ ಬರ್ರಿ. ಇರ್ಲಿ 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 ಬಿಡ, ಅಲ್ಲಿ ಸ್ವಾ ಮಾಡಿದ್ದೆಲ್ಲ.
ನಿಮ್ಗೆ ಎಷ್ಟು ಸಲ ಸಹ ಮಾಡಿದ್ರ ಕಡಿಮೆ ಅಪ್ಪ.
ಆಯ್ತು ಆಯ್ತು, ತಿಳ್ಕೊಂಡಿರಿ ಅಲ್ಲ, ಅಷ್ಟು ಸಾಕು ಹೋಗಿ.
ಏ
ಆಯ್ತಪ್ಪ ಆಯ್ತು, ಬರ್ತೀವಪ್ಪ.
ಹಾ,
ಭಕ್ತರ ಸಾಲ ಇತ್ತೀಚೆಗೆ ಭಾಳ ಜಾಸ್ತಿ ಆಗೈತಪ್ಪ.
ಮತ್ತೆ ಮೂವರ್ನು ಕೂಡಿಸ್ಯಾನವ.
ಹೌದೌದಪ್ಪ,
ಆ ಕೂಡ್ಸ್ಯಾನ ನಡೆಯಕತ್ತೈತಿ, ಎಲ್ಲಿ ತನ್ನ ನಡಿತೈತಿ ಅಲ್ಲಿ ತನ್ನ ನಡ್ಸದ ಬಂಡಿನ.
ಹ್ಞೂನಪ್ಪ
ತ್ರಿಮೂರ್ತಿಗಳು ಸೇರಿದಂಗೆ ಸೇರ್ಬಿಟ್ವಲ್ಲಪ್ಪ ನಾವು.
ಇದ್ರದ್ದು ಭಾಳ ಪವರ್ ಇದ್ದಂಗೆ ಐತೆ ಬಿಡಪ್ಪ ಅಣ್ಣ ಇಲ್ಲಿ.
ಏ ದೊಡ್ಡ ದೊಡ್ಡ ಪೌಡ್ ಐತೆ ಅವ್ರದ್ದು.
ಹೌದಲ್ಲ?
ಏ ಎಲ್ಲೆಲ್ಲಿಂದನೂ ಬರ್ತಾರ.
ಭಕ್ತ,
ಗುರುಗಳೇ.
ಈಗ ಇಲ್ಲಿ ನಾವು ಸೇವೆ ಮಾಡಿದ್ದಾಯ್ತು, ಆಯ್ತಾ?
ಆಯ್ತು ರೀ,
ಈಗ ಮುಂದಿನ ಊರಿಗೆ ಸಂಚಾರ ಮಾಡಿಕೊಂಡು ಮರಳಿ ಬರೋಣ.
ಆಯ್ತು ಗುರುಗಳೇ.
ಈಗ ಬಂದ ಕೆಲಸವನ್ನು ಮುಗಿಸಿದ್ದೇವ.
ಹಾಂ,
ಎಲ್ಲ ಭಕ್ತಾದಿಗಳಿಗೆ ನಮ್ಮ ಅವರ ಆಸೆದಂತೆ ನಾವು ನೆರವೇರಿಸಿದ್ದಾಯ್ತು.
ಹೌದೌದು,
ಈಗ ಮುಂದಿನ ಊರಿಗೆ ಸಂಚಾರಕ್ಕೆ ಹೋಗೋಣ, ಆಯ್ತಾ?
ಆಯ್ತು ಗುರುಗಳೇ, ಹೋಗೋಣ ಬನ್ನಿ.
ಜೈ ಗುರುನಾಥ.